Ahoratra ನಮಸ್ಕಾರ. ಸುಮ್ಮನೆ ಇತ್ತೀಚೆಗೆ ಒಂದು ಕೆಲವರು ಹೇಳಿದರು, ವಿಷ್ಣು ಸಹಸ್ರನಾಮವನ್ನೊಂದು ನಮಗೆ ಒಂದು ಏನಾದರೂ ಒಂದು ವಿವರಿಸಿ ಅಂತ. ಹಾಗೆ ಅದರದ್ದು ಕೆಲವು ಮಾಡಿದ್ದೇನೆ ಸರ್. ಅದರಲ್ಲಿ ಸುಮ್ಮನೆ ಒಂದು ನಿಮ್ಮ ಒಂದು ಅವಗಾಹನೆಗಷ್ಟೇ. Thank you. ಎಲ್ಲರಿಗೂ ನಮಸ್ಕಾರ. ಇವತ್ತು 84ನೆಯ ಶ್ಲೋಕವನ್ನು ನೋಡುವ. ಎಂದಿನಂತೆ ಹೃದಯದಲ್ಲಿ ಈಶ್ವರೀಯ ಅಸ್ತಿತ್ವ ಇದೆ ಅಂತ ಭಾವಿಸಿ ಆ ತತ್ವಕ್ಕೆ ಒಂದು ಸಾಲಿನ ಪ್ರಾರ್ಥನೆ. ನಾಥ, ನಿನ್ನ ಇರುವಿಕೆಯ ಅರಿವನ್ನು ಕರುಣಿಸು. ಆನಂತರ ವಿಷ್ಣು ಸಹಸ್ರನಾಮದ ಪಠಣ, ಆನಂತರ ನಾಮದ ಚಿಂತನ ಮತ್ತು ಆ ನಾಮವು ಹೇಳುವ ಗುಣಲಕ್ಷಣಗಳನ್ನು ಹೃದಯದಲ್ಲಿ ಇರುವವನಿಗೆ ಅರ್ಪಿಸುವಂಥದ್ದು. ಅಸ್ಯ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಮಂತ್ರಸ್ಯ ವೇದವ್ಯಾಸೋ ಋಷಿ ಅನುಷ್ಟುಪ್ ಛಂದಃ ನಾರಾಯಣೋ ದೇವತಾ ಶುಭಾಂಗೋ ಲೋಕಸಾರಂಗಃ ಸುತಂತುಸ್ತಂತುವರ್ಧನಃ ಇಂದ್ರಕರ್ಮ ಮಹಾಕರ್ಮ ಕೃತಕರ್ಮ ಕೃತಾಗಮಃ. ಎಂಥ ಸುಂದರ ಶಬ್ದಗಳು ಅಂತ ಹೇಳಿದರೆ ಆ ಶಬ್ದದ ನಾದ ತರಂಗಗಳೇ ಸಾಕು, ಅಷ್ಟು ಅದ್ಭುತವಾಗಿ ಇದೆ. ಶುಭಾಂಗ, ಶುಭ ಅಂತ ಹೇಳೋದಕ್ಕೆ ಅನೇಕ ಅರ್ಥಗಳುಂಟು. ಒಂದು ಮಂಗಳಾತ್ಮಕವಾದದ್ದು ಅಂತ, ಪರಮ ಮಂಗಳಾತ್ಮಕವಾದ ಅಂಗ ಸ್ವರೂಪ ಇರುವವನು. ಹಾಗಾಗಿ ಭಗವಂತನನ್ನು ನೆನೆಯುವುದು ಅತ್ಯಂತ ಮಂಗಳಕರವಾದ ಕ್ರಿಯೆ. ಅವನು ಅತ್ಯಂತ ಮಂಗಳಾತ್ಮಕನಿದ್ದಾನೆ. ಹಾಗಾಗಿ ಅವನನ್ನು ನೆನೆಯುವ ಪ್ರಕ್ರಿಯೆ ಸಹಜವಾಗಿ ಪರಮ ಮಂಗಳದಾಯಕವಾದದ್ದು. ಹಾಗಾಗಿ ಎಲ್ಲಿ ನಾವು ಭಗವಂತನನ್ನು ನೆನಿತೇವೆ ಅದು ಮಂಗಳಮಯವಾದ ತರಂಗಗಳಿಂದ ಕೂಡಿಬಿಡ್ತದೆ. ಇನ್ನೊಂದು ಶುಭ ಅಕ್ಷರಗಳನ್ನು ಬಿಡಿಸಿ ಅರ್ಥವನ್ನು ಹೇಳುವಂಥ ಪ್ರಕ್ರಿಯೆ. ಶು ಅಂದರೆ ಸುಖಶೀಲತ್ವ, ಅಂದರೆ ಆನಂದಮಯತ್ವ. ಭ ಬೆಳಕು, ಆನಂದಮಯವಾದ ಬೆಳಕಿನ ದೇಹವನ್ನು ಹೊಂದಿರುವವನು, ಆನಂದಮಯವಾದ ಒಂದು ಬೆಳಕು. ಆ ಬೆಳಕು ಬರಿಯ ಬೆಳಕಲ್ಲ, ಆನಂದಮಯವಾದ ಬೆಳಕು, ಸ್ಪಂದನಶೀಲವಾಗಿರತಕ್ಕ ಬೆಳಕು. ಅವನು ಶುಭಾಂಗ.
ಲೋಕಸಾರಂಗ, ಬಹಳ ಸುಂದರವಾದ ಹೆಸರಿದು. ನೋಡಿ, ಲೋಕ ಅಂದರೆ ಪ್ರಪಂಚ ಅಂತ ಅರ್ಥ ಉಂಟು, ಜನರು ಅಂತ ಅರ್ಥ ಉಂಟು. ಇನ್ನೊಂದು ಲೋಕರ ದರ್ಶನೆ, ಭಗವದ್ ದರ್ಶನವಾದವರು, ಅವರು ಕೂಡ ಲೋಕರು. ನೋಡಿ, ಇದುವೇ ಹಿಂದಿಯ ಲೋಗ್, ಅದು ಲೋಕದಿಂದಲೇ ಬಂದದ್ದು, ಜನರು ಅಂತ. ಲೋಕಸರಂಗ, ತನ್ನನ್ನು ನಂಬಿದ ಭಕ್ತನಿಗೆ ಪ್ರಪಂಚದ ಸಾರವನ್ನು ತೋರಿಸುವವ ಅಂತ. ಎಂಥ ಹೆಸರು! ಲೋಕಸಾರಂ ಗಮಯತಿ, ತೋರಿಸುತ್ತಾನೆ. ನೋಡಿ, ವ್ಯಾಸರು ಮಹಾಭಾರತದ ಮೊದಲಿಗೆ ಒಂದು ಶ್ಲೋಕವನ್ನು ಬರೀತಾರೆ, ಹೇಗೆ ನಾನು ಮಹಾಭಾರತವನ್ನು ಬರೆದೆ ಅಂತ. ಹಿಮಾಲಯದ ಬದರಿಕಾಶ್ರಮದ ಪ್ರಾಂತ್ಯದಲ್ಲಿರುವ ಯಾವುದೋ ಒಂದು ಮಹಾನ್ ಗುಹೆಯಲ್ಲಿ ಕುಳಿತುಕೊಂಡು ಅವರು ಧ್ಯಾನಲೀನರಾಗಿದ್ದಾರೆ. ಸೋಪಶ್ಯತ್ ಸರ್ವಮಂತತಃ, ಇದು ಅವರೇ ಬರೆದುಕೊಂಡ ಮಾತು. ಅಲ್ಲಿ ಧ್ಯಾನದಲ್ಲಿ ತನ್ನ ಅಂತರಂಗದಲ್ಲಿ ಇಡೀ ಮಹಾಭಾರತದ ಸಾರವನ್ನು ಕಂಡೆ. ಮಹಾಭಾರತ ಅಂದರೆ ಪ್ರಪಂಚದ ಸಾರ, ಜನಮಾನಸದ ಸಾರ. ಅದನ್ನು ತನ್ನನ್ನು ನಂಬಿದ ಭಕ್ತನಿಗೆ ಅದರ ಅನುಭವವನ್ನು ಕೊಡುವವನು. ಪುತ್ತೂರಜ್ಜ ಹೇಳಿಕೊಂಡಿದ್ರು, ನಮ್ಮನ್ನು ಯಾರೂ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ನೋಡಲಿಕ್ಕೆ ಬಹಳ ಮುಗ್ಧವಾಗಿ ಏನು ಗೊತ್ತಿಲ್ಲದ ಹಾಗೆ ಕಂಡರೂ ಕೂಡ ನಮ್ಮನ್ನು ಯಾರಿಗೂ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ನೋಡಿ, ಅದಕ್ಕೆ ಉತ್ತರ ಲೋಕಸಾರಂಗ. ಅವರು ಜನರ ಮನಸ್ಸಿನ ಅಂತರಾಳವನ್ನು ಅರಿತವರು. ಅವರಿಗೆ ಹೇಗೆ ಮೋಸ ಮಾಡುವುದು, ಮೋಸ ಹೋಗುವುದು ಹೇಗೆ ಅಂದರೆ, ನಾವು ಅವನನ್ನು ನಂಬಿದಾಗ ಒಬ್ಬ ನಮಗೆ ಮೋಸ ಮಾಡಲಿಕ್ಕೆ ಬರ್ತಾನೆ, ನಮಗೆ ಪಾಪ ಅಂದಾಜಾಗುವುದಿಲ್ಲ, ನಾವು ನಂಬಿ ಮೋಸ ಹೋಗ್ತೇವೆ. ಲೋಕಸಾರ ನಮಗೆ ಗೊತ್ತಿಲ್ಲ, ಅಂಥದ್ದೆಲ್ಲ ಆಗಿಯೇ ಗೊತ್ತಾಗುವುದು ಮತ್ತೆ ಕೊನೆಗೆ, ಅದು ಬೇರೆ ವಿಷಯ. ನೋಡಿ, ಎಂಥ ಹೆಸರು. ಪರಮಾತ್ಮ ಏನು ಮಾಡ್ತಾನೆ ಅಂದರೆ, ಅವನು ತನ್ನ ಭಕ್ತನನ್ನು ಒಬ್ಬ ಬೋಳೆ ಬಸವನನ್ನಾಗಿಸಲಿಕ್ಕೆ ಬಿಡುವುದಿಲ್ಲ ಕೊನೆಗೂ. ತನ್ನ ಭಕ್ತನಿಗೆ ಪ್ರಪಂಚದ ನಿಜ ಸಂಗತಿ ಏನು ಎನ್ನುವುದನ್ನು ತೋರಿಸಿಬಿಡ್ತಾನೆ ಧ್ಯಾನದಲ್ಲಿ.
ಬಹಳ ಸುಂದರವಾದ ಹೆಸರು. ಇನ್ನೊಂದು, ಲೋಕಸಾರವೇ ಆದ ಮಹಾಭಾರತವನ್ನು ಕೊಟ್ಟವನು. ವೇದವ್ಯಾಸ ರೂಪಿಯಾಗಿ ಬಂದು ಸಮಗ್ರ ಪ್ರಪಂಚದ ಏನೆಲ್ಲ ಉಂಟು ಅದರ ಸಾರವನ್ನು ಹಿಂಡಿ ತೆಗೆದ ಕೃತಿ ಮಹಾಭಾರತ. ಅದಕ್ಕೆ ಹೆಸರು ಭೀಷ್ಮರೇ ಕೊಡ್ತಾರೆ, ಲೋಕಸಾರ ಅಂತ. ಎಂಥ ಹೆಸರು ಇದು! ಭೀಷ್ಮರ ಪ್ರಜ್ಞೆ ಎಲ್ಲಿ ಉಂಟು ನೋಡಿ. ವೇದವ್ಯಾಸರು ಭೀಷ್ಮರು ಒಂದೇ ಕಾಲಘಟ್ಟದಲ್ಲಿದ್ದರು. ಭೀಷ್ಮರಿಗೆ ಗೊತ್ತುಂಟು ವೇದವ್ಯಾಸರು ಯಾರು ಅಂತ. ಅವರು ಹೇಳ್ತಾ ಇದ್ದಾರೆ, ಲೋಕಸಾರವಾದ ಭಾರತವನ್ನು ಕೊಟ್ಟವ. ಇದು ಭೀಷ್ಮರ ಸೂಕ್ಷ್ಮತೆ, ಲೋಕಸಾರಂಗ. ಇನ್ನೊಂದು ಅರ್ಥ ಉಂಟು, ಏನಂದ್ರೆ ಯಾರು ಹೃದಯದಲ್ಲಿ ಮುಳುಗುತ್ತಾನೆ ಅವನಿಗೆ ಅವನ ಅಂತರಾಳವನ್ನು ತೋರಿಸುವವ ಅಂತ. ನೋಡಪ್ಪ, ನೀನು ಹೀಗಿದ್ದೆ ಅಂತ. ಜನ್ಮ ಜನ್ಮಾಂತರಗಳ ಆ ಇಡೀ ಜೀವನ ಪ್ರಯಾಣ ಅವನ ಹೃದಯದಲ್ಲಿ ಹುದುಗಿದೆ. ಇಲ್ಲಿಯವರೆಗೆ ನಡೆದು ಬಂದ ಸುದೀರ್ಘ ಪ್ರಯಾಣ ಅದು ಹೃದಯದಲ್ಲಿ ದಾಖಲಾಗಿದೆ. ಹೃದಯದ ಆಳಕ್ಕೆ ಮುಳುಗಿದಾಗ ತಾನು ತನ್ನ ಸುದೀರ್ಘವಾದ ಪ್ರಯಾಣವನ್ನು ಕಂಡು ಬೇರೆ ಬೇರೆ ಜನ್ಮದಲ್ಲಿ ತಾನು ಮಾಡಿದ ಬೇರೆ ಬೇರೆ ಕರ್ಮಗಳು, ತನ್ನ ಭಾವನೆಗಳು, ಮನಸ್ಸು, ಒಳ್ಳೆಯತನ, ಕೆಟ್ಟತನ ಎಲ್ಲ ಇವನಿಗೆ ಧ್ಯಾನದಲ್ಲಿ ಅರಿವಾಗ್ತದೆ. ಇವನು ಇವನದ್ದೇ ಅಂತರಾಳವನ್ನು ತಿಳಿತಾನೆ. ಹಾಗೆ ತಿಳಿಸುವವನು ಲೋಕಸಾರಂಗ. ನೋಡಿ, ಅಪೂರ್ವವಾದ ಶಬ್ದ. ಹಾಗಾಗಿ ಧ್ಯಾನ ಅಂತ ಹೇಳಿದರೆ ಅದು ಒಂದು ಬಹಳ ಗಂಭೀರವಾದ ಒಂದು ಪ್ರಕ್ರಿಯೆ, ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ನೋಡಿ, ಅಧ್ಯಾತ್ಮದ ವಿಶೇಷ ಅದುವೇ. ಅಧ್ಯಾತ್ಮ ಇನ್ನೊಬ್ಬನನ್ನು ನೋಡಲಿಕ್ಕೆ ಬಿಡುವುದಿಲ್ಲ. ಪುತ್ತೂರಜ್ಜ ಹೇಳಿಕೊಂಡಿದ್ರು, ಇನ್ನೊಬ್ಬನ ವಿಷಯ ನಮಗೆ ಬೇಡ ಅಂತ. ಅವ ಏನೇ ಇರಲಿ, ನಮಗೆ ನಮ್ಮ ವಿಷಯ ಮಾತ್ರ ಬೇಕಾದ. ನೀನು ಹೇಗಿದ್ದಿ ಅದನ್ನು ನೋಡು ಅಂತ ಅಜ್ಜ ಹೇಳಿಕೊಂಡಿದ್ರು. ಇದು ಲೋಕಸಾರಂಗದ ಅರ್ಥ. ಇವನು ಇವನನ್ನು ಒಂದು ಪರಿಶುದ್ಧನನ್ನಾಗಿಸಿಕೊಳ್ಳುವ ಕ್ರಿಯೆಯಲ್ಲಿ ಮಾತ್ರ ಯಾರು ಆಸಕ್ತನಿದ್ದಾನೆ ಅವನು ಅಧ್ಯಾತ್ಮ ಜೀವಿ. ಯಾಕಂದರೆ ಅವನಿಗೆ ಅವನ ಒಳಗೆಯೇ ಇಳಿದು ಅವನ ಒಳಗಿನ ಸಾರವನ್ನು ನೋಡಿ ಅವನು ಅಧ್ಯಾತ್ಮದ ದಾರಿಗೆ ಹೊರಳ್ತಾನೆ. ಇದು ಲೋಕಸರಂಗ. ಸುತಂತುಹು ಸುತಂತುಹು. ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮದ ಬಗ್ಗೆಯೇ ಹೇಳಿದ ಮಾತಿದು. ವಿಷ್ಣು ಸಹಸ್ರನಾಮದ 1000 ನಾಮಗಳು ಸುತಂತು, ಚೆನ್ನಾಗಿ ಹೆಣೆಯಲ್ಪಟ್ಟದ್ದು ಅಂತ. ತುಂಬ ಸುಂದರವಾಗಿ ತಂತು ಹೆಣೆಯಲ್ಪಟ್ಟದ್ದು, ತುಂಬ ಅದ್ಭುತವಾಗಿ ಜೋಡಿಸಲ್ಪಟ್ಟದ್ದು ಸುತಂತು. ತಂತುವರ್ಧನಃ. ತಂತುವರ್ಧನಃ. ಆ ಆಳವಾಗಿ ಹೃದಯದಲ್ಲಿ ಮುಳುಗಿದ ಸಾಧಕ ಎಲ್ಲರ ಒಡನೆ ಹೆಣೆಯಲ್ಪಡ್ತಾನೆ. ಹಾಗೆ ಮಾಡುವವ ತಂತುವರ್ಧನ. ಅವನ ವ್ಯಕ್ತಿತ್ವ, ಅವನು ಅವನನ್ನು ಅರ್ಥ ಮಾಡಿಕೊಂಡ ಕೂಡಲೇ ಅವನಿಗೆ ಎಲ್ಲರೂ ಅರ್ಥವಾಗ್ತಾರೆ. ಎಲ್ಲರೂ ಅರ್ಥವಾದ ಕೂಡಲೇ ಸಾಧಕ ಎಲ್ಲರನ್ನು ಆತ್ಯಂತಿಕವಾದ ಪ್ರೇಮದಿಂದ ಕಾಣಲಿಕ್ಕೆ ಪ್ರಾರಂಭಿಸ್ತಾನೆ. ಎಂಥ ಪ್ರೇಮ ಅಂದರೆ ಇನ್ನೊಬ್ಬರನ್ನು ಇನ್ನೊಬ್ಬರು ಅಂತಲೇ ಇಲ್ಲದ ಅಷ್ಟೂ ಆತ್ಮೀಯವಾಗಿ ಕಾಣುವ ಒಂದು ದೃಷ್ಟಿಕೋನವನ್ನು ಬೆಳೆಸ್ತಾನೆ. ಹಾಗೆ ಅಂಥ ವ್ಯಕ್ತಿತ್ವವನ್ನು ಅನುಗ್ರಹಿಸುವವ ತಂತುವರ್ಧನ. ಯಾರು ತನ್ನ ಒಳಗೆ ಇಳಿದಾಗ ಪ್ರಪಂಚದ ಒಳಗೆಯೇ ಇಳಿದ ಹಾಗೆ ಮಾಡ್ತಾನೆಯೋ ಅವನು ತಂತುವರ್ಧನ. ಹಾಗಾಗಿ ನೋಡಿ, ಆತ್ಮಜ್ಞಾನಿಗಳು ಪ್ರಪಂಚದ ಮೇಲೆ ಅಪಾರ ಪ್ರಭಾವವನ್ನು ಬೀರಿದವರು. ಯಾಕಂದರೆ ಅವರು ಅವರೊಳಗೆ ಇಳಿದರು, ಅವರ ಹೃದಯದ ಒಳಗೆ ಇಳಿದರು, ಅವರು ಸಂಪೂರ್ಣ ಪ್ರಪಂಚದ ಒಳಗೆ ಹೆಣೆಯಲ್ಪಟ್ಟರು. ಎಲ್ಲ ಕಡೆ ಅವರ ಆ ಪ್ರಜ್ಞೆಯ ಪ್ರಕಾಶ ಹರಡಿಬಿಡ್ತದೆ. ಇದೊಂದು ಅಲೌಕಿಕವಾದ ವಿದ್ಯಮಾನ.
ಮಹಾಪುರುಷರನ್ನು ನೋಡಿದರೂ ನಮಗೆ ಅದು ಅರ್ಥ ಆಗ್ತದೆ. ವಿವೇಕಾನಂದರಿರಬಹುದು, ಮಹಾತ್ಮ ಗಾಂಧೀಜಿಯವರಿರಬಹುದು. ನೋಡಿ, ಅವರು ಅವರ ಒಳಗೆ ಇಳಿದದ್ದು ವಾಸ್ತವಿಕವಾಗಿ. ಅವರು ರಾಜಕೀಯ ಮಾಡಬೇಕು ಅಥವಾ ಸಮಾಜ ಸುಧಾರಣೆ ಮಾಡಬೇಕು ಅಂತ ಬಂದದ್ದೇ ಅಲ್ಲ. ಅವರು ಅವರೊಳಗೆ ಇಳಿದರು. ಅವರು ಆ ಕಾಲದ ಜನಜೀವನದ ಜೊತೆಗೆ ಬೆಸೆಯಲ್ಪಟ್ಟರು. ಯಾಕೆಂದರೆ ತಂತುವರ್ಧನ ಭಗವಂತ. ಹಾಗಾಗಿ ಇಂದ್ರಕರ್ಮ, ಇಂದ್ರ ಅಂದರೆ ಸರ್ವ ಸಮರ್ಥ ಅಂತ ಅರ್ಥ ಉಂಟು. ಸರ್ವ ಸಾಮರ್ಥ್ಯವೇ ಇಂದ್ರತ್ವ. ಅಂಥ ಕರ್ಮಗಳನ್ನು ಮಾಡುವವ, ಸರ್ವಸಮರ್ಥನಾಗಿ ಅದ್ಭುತವಾದ ಕರ್ಮಗಳನ್ನು ಮಾಡುವವ ಇಂದ್ರಕರ್ಮ. ನೆನೆಸಲಿಕ್ಕೆ ಸಾಧ್ಯ ಇಲ್ಲದ ಊಹನಾತೀತ ಕಾರ್ಯಗಳನ್ನು ಮಾಡುವವ ಇಂದ್ರಕರ್ಮ. ದೇವರ ದಾಸಿಮಯ್ಯ ಹಾಡಿದಾನೆ ನೋಡಿ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಸುತ್ತಿ ಸುಳಿವ ಗಾಳಿ ನಿಮ್ಮ ದಾನವಯ್ಯ. ಜೇಡರ ದಾಸಿಮಯ್ಯನ ಪದ್ಯ ಇದು. ಇದಕ್ಕಿಂತ ದೊಡ್ಡ ಕರ್ಮ ಏನು ಅಂತ ಅವ ಕೇಳ್ತಾನೆ. ಒಂದು ಭೂಮಿಯಂತೆ, ಅದಕ್ಕೆ ಒಂದು ನೀರು, ಅದಕ್ಕೆ ಒಂದು ಗಾಳಿ, ಒಂದು ಬೆಂಕಿ, ಎಲ್ಲಿಂದಲೂ ಸಸ್ಯಗಳು ಹುಟ್ಟುತ್ತವೆ, ತಿನ್ನಲಿಕ್ಕೆ ಆಗುವಂಥದ್ದು. ಅವನಿಗೆ ಬೆಕ್ಕಸ ಬೆರಗಾಗ್ತದೆ. ಇದು ಇಂದ್ರಕರ್ಮ. ನೋಡಿ, ನಾವು ಯೋಚಿಸಿದರೆ ಬಹಳ ಆಶ್ಚರ್ಯ ಆಗ್ತದೆ ಅಂತ. ಒಬ್ಬರು ನನ್ನ ಆತ್ಮೀಯ ಮಿತ್ರರು, ಅವರು ಒಂದು ಸಲ ನನ್ನಲ್ಲಿ ಒಂದು ಪ್ರಶ್ನೆ ಕೇಳಿದರು. ಹೌದಾ ಪರೀಕ್ಷಿತರೇ, ಈ ಬೆಂಕಿ ಅಂದರೆ ಏನು ಅಂತ. ನನಗೆ ಆಗಲೇ ಆಲೋಚನೆ ಮಾಡಲಿಕ್ಕೆ ನಾನು ಹೊರಟದ್ದೇ ಆಗಲಿ ಆ ಪ್ರಶ್ನೆ ಕೇಳಿ. ಈ ಬೆಂಕಿ ಅಂದರೆ ಏನು ಅಂತ ಕೇಳಿದರು ನನ್ನಲ್ಲಿ. ಎಲ್ಲ ಕಥೆ ಏನು ಅಂತ ಹೇಳುದು, ಬೆಂಕಿ ಅಂದರೆ ಏನು ಅಂತ ನೋಡಿ, ಎಷ್ಟು ಒಳ್ಳೆ ಪ್ರಶ್ನೆ ಇದುವೇ. ಇಂದ್ರಕರ್ಮ. ನಾವು ಏನು ಅಂತ ಹೇಳುವುದು, ಅದನ್ನು ಏನು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಅಂಥವನು ಭಗವಂತ. ಇಂದ್ರಕರ್ಮ ಮಹಾಕರ್ಮ. ಯಾರು ತನ್ನನ್ನು ಧ್ಯಾನ ಮಾಡ್ತಾರೆ ಅವರನ್ನೂ ಕೂಡ ಮಹತ್ತರವಾದ ಕರ್ಮಗಳನ್ನು ಮಾಡುವಂತೆ ಮಾಡುವವ, ಸಮರ್ಥನನ್ನಾಗಿಸುವವ. ತಾನು ಸಮರ್ಥನಾದವ. ತನ್ನನ್ನು ಯಾರು ನಂಬಿ ಬರ್ತಾರೆ, ಯಾರು ತನ್ನೊಡನೆ ಶ್ರುತಿಗೂಡ್ತಾರೆ, ಅವರನ್ನು ಸಮರ್ಥರನ್ನಾಗಿಸುವವ, ಮಹಾಕರ್ಮವನ್ನು ಮಾಡುವಂತೆ ಮಾಡುವವ ಅವನು ಮಹಾಕರ್ಮ. ಕೃತಕರ್ಮ, ಇದೊಂದು ಬಹಳ ಸ್ವಾರಸ್ಯದ ಹೆಸರು. ಇದರ ಅರ್ಥ ಏನಂದ್ರೆ, ಎಲ್ಲ ಕಾರ್ಯಗಳನ್ನು ಈಗಾಗಲೇ ಮಾಡಿ ಮುಗಿಸಿದವ ಅಂತ.
ಭೀಷ್ಮರ ಪ್ರಜ್ಞೆಯ ಔನ್ನತ್ಯ ಅತ್ಯದ್ಭುತವಾದದ್ದು. ಎಲ್ಲ ಕರ್ಮಗಳನ್ನು ಮಾಡಿ ಮುಗಿಸಿ ಆದವ. ನೋಡಿ, ಇದು ಭಗವತ್ ಗುಣ, ಇದು ಭಗವಂತನ ಮಹಿಮೆಯನ್ನು ಹಾಡುವ ರೀತಿ. ಏನು, ಈಗ ನಾವು ಕಲಿಯುಗದಲ್ಲಿದ್ದೇವೆ ಅಂತ ಹೇಳ್ತೇವೆ. ಕೃತ, ತ್ರೇತ, ದ್ವಾಪರ, ಕಲಿ ಅಂತ ಎಲ್ಲ ಗುಣಿಸು ಎರಡು ಮಾಡು, ಎರಡು ಹಾಗೆ ಹೋಗಬೇಕು. ಕಲಿಯುಗಕ್ಕೆ 4,32,000 ವರ್ಷ. ಡಬಲ್ ಮಾಡಿದರೆ ದ್ವಾಪರ, ತ್ರಿಬಲ್ ಮಾಡಿದರೆ ತ್ರೇತ, ನಾಲ್ಕು ಪಾಲು ನಾಲ್ಕರಿಂದ ಗುಣಿಸಿದರೆ ಅದು ಕೃತ. ಇದು ಒಂದು ಯುಗ ಚಕ್ರ. ಇಂಥ ಕೋಟ್ಯಂತರ ಯುಗ ಚಕ್ರಗಳನ್ನು ದಾಟಿ ಬಂದಿದ್ದಾನೆ. ಇಂಥ ಕೋಟ್ಯಂತರ ಯುಗಚಕ್ರ ಇನ್ನು ಮುಂದೆ ಆಗ್ಲಿಕ್ಕಿದೆ. ಅದೆಲ್ಲವನ್ನು ಈಗಾಗಲೇ ಮಾಡಿ ಮುಗಿಸಿದವನು ಕೃತಕರ್ಮ. ನೋಡಿ, ವಿಷ್ಣುವಿನ ಒಂದು ವಿಗ್ರಹ ಬಹಳ ಸುಪ್ರಸಿದ್ಧವಾದ್ದು. ಯಾವುದಂದ್ರೆ ಶಯನ ಮಾಡಿಕೊಂಡು ಈಗ ಶ್ರೀರಂಗದಲ್ಲಿರುವಂಥದ್ದು. ಅವನು ಮಲಗಿದ್ದಾನೆ, ಶೇಷನ ಮೇಲೆ ಮಲಗಿದ್ದಾನೆ. ಲಕ್ಷ್ಮಿ ಅವನ ಕಾಲನ್ನು ಒತ್ತುತ್ತಾ ಇದ್ದಾಳೆ. ಇದೊಂದು ರೋಚಕವಾದಂಥದ್ದು. ಅಂದರೆ he is ever relaxed ಅಂತ. ಇಷ್ಟು ದೊಡ್ಡ ಕ್ರಿಯಾಕಲಾಪ, ಬ್ರಹ್ಮಾಂಡವನ್ನು ನಡೆಸುವಂಥ ಕ್ರಿಯಾಕಲಾಪ ಕೂಡ ಅವನಿಗೆ ಅತಿ ಸಣ್ಣ ವಸ್ತು ಅಂತ. ಅವನು ಅತ್ಯಂತ ಆರಾಮದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಇದನ್ನು ಅವನ ಕಿರುಬೆರಳಿನ ತುದಿಯಿಂದ ಮಾಡಿಬಿಡ್ತಾನೆ. ಇದು ಕಲ್ಪನೆ ವಿಗ್ರಹದ ಹಿಂದೆ ಇರುವಂಥದ್ದು. ಇವನು ಕೃತಕರ್ಮ, ಕೃತಾಗಮಃ. ಕೃತ ಜೀವಿಯ ಕರ್ಮಗಳು, ಪ್ರತಿಯೊಂದು ಜೀವಿಯೂ ಯಾವ ಕರ್ಮವನ್ನು ಮಾಡಿದ್ದಾನೆ ಅದನ್ನು ಆ ಸಮಂತಾತ್ ಸಮಗ್ರತ್ವಾತ್ ಅವಗಚ್ಚತಿ, ತಿಳಿದವ ಅವನು ಕೃತಾಗಮಃ. ಪ್ರತಿಯೊಂದು ಜೀವಿಯ ಪ್ರತಿಯೊಂದು ಜನ್ಮದ ಪ್ರತಿಯೊಂದು ಕರ್ಮವನ್ನು ಪರಿಪೂರ್ಣವಾಗಿ ತಿಳಿದವ ಅವನು ಕೃತಾಗಮ. ಅಂಥವನು ಹೃದಯದಲ್ಲಿದ್ದಾನೆ ಅಂತ ಭಾವಿಸುವುದು. ನೋಡಿ, ಎಂಥ ರೋಚಕವಾದ ಧ್ಯಾನ ವಿಧಾನ ಅಂತ. ನಿಮ್ಮದು ಬಿಡಿ, ಪ್ರತಿಯೊಂದು ಜೀವಿಯ ಪ್ರತಿಯೊಂದು ಕರ್ಮವನ್ನು ಅರಿತವ ಒಳಗೆ ಇದ್ದಾನೆ. ಏನೂ ಗೊತ್ತಿಲ್ಲದವನಾಗಿ ಅದು ಬೆಳಗುತ್ತಾ ಉಂಟು ಒಂದು ಬೆಳಕು. ಆ ಬೆಳಕು ಇಷ್ಟು ಸ್ಪಂದನಶೀಲವಾದ್ದು ಅಂತ. ಇನ್ನು ಮತ್ತೆ ಅವನ ಮುಂದೆ ಅಡಗಿಸಲಿಕ್ಕೆ ಅಂತದ್ದು ಉಂಟು. ಹಾಗಾಗಿ ಅಧ್ಯಾತ್ಮದಲ್ಲಿ ಪಶ್ಚಾತ್ತಾಪಕ್ಕೆ ದೊಡ್ಡ ಸ್ಥಾನ ಇಲ್ಲ ಅಂತ ಹೇಳುದು ನಾವು. ಏನು ಪಶ್ಚಾತ್ತಾಪ ಸ್ವಾಮಿ?
ಎಲ್ಲವನ್ನೂ ಮಾಡಿ ಎಲ್ಲವೂ ಗೊತ್ತುಂಟು ಅವನಿಗೆ, ಪುಣ್ಯಾತ್ಮನಿಗೆ. ಇನ್ನೆಂಥದ್ದು? ಅವನ ಮುಂದೆ ಬಯಲಾಗುವುದು ಒಂದೇ ಇರುವ ದಾರಿ. ಪುರಂದರದಾಸರು ಬರೆದಿದ್ದಾರೆ, ಅವ ಪಾತಕ ಪತಿತರ ಸಂಗವ ಮಾಳ್ಪನಲ್ಲ, ಇನ್ನು ಎಂಥದಕ್ಕೆ ಹೆದರಿಕೆಪ್ಪ ನಿನಗೆ ಅಂತ. ಏನು ಭಗವದ್ ಧ್ಯಾನ ಪ್ರತಿಯೊಂದಕ್ಕೂ ಉತ್ತರ ಅಂತ ಭೀಷ್ಮಾಚಾರ್ಯರು ಸೂಚಿಸ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಧ್ಯಾನವನ್ನು ಕೂಡ ಹಾಗಾದರೆ ಅವನು ಅರಿತಾನೆ ಅಂತ ಹೇಳಿ ಆಯ್ತಲ್ಲ. ಕೃತಾಗಮ, ನಾವು ಅವನನ್ನು ನೆನೀತಾ ಇರುವುದು ಕೂಡ ಅವನಿಗೆ ಗೊತ್ತಾಯ್ತಲ್ಲ ಬಿಡಿ. ಇದು ಈ ನಾಮದ ಹಿಂದೆ ಇರುವ ಧ್ವನಿ, ಕೃತಾಗಮ. ಇದು 84ನೆಯ ಶ್ಲೋಕ.
ಅಪಿ ಪರೀಕ್ಷಿತ ಬನ್ನಂಜೆಯವರ ನಂತರ ಆಧ್ಯಾತ್ಮಿಕ Karnataka ಅನಾಥವಾಗಿತ್ತು. ಇನ್ನೇನಪ್ಪ ದೇವರೇ ಗತಿ ಎಂದಾಗ ಹುಟ್ಟಿಕೊಂಡ ಈ ಬಾಲ ನಕ್ಷತ್ರ ಪರೀಕ್ಷಿತ ತೋಳ್ಪಡೆ. ಈಗ Ahoratra ತುಂಬ ಸಂತೋಷಪಟ್ಟ ಈ ವಾಗ್ವೈಭವವನ್ನು ಕಂಡು. ಪರೀಕ್ಷಿತ ಉತ್ಪ್ರೇಕ್ಷೆಯಲ್ಲ, ಯಾವುದೇ ಹೊಗಳಿಕೆಯಲ್ಲ, ಸ್ತುತಿಯಲ್ಲ, ಸಂತೃಪ್ತಿಯ ಅನುಭಾವ ಭಾಷೆ, ಅನುಭೂತಿ ಕಣ್ಣಿಗೆ ಕಾಣಿಸ್ತಪ್ಪಿ. ಜ್ಞಾನದ ವಿಚಾರದಲ್ಲಿ ನಿನ್ನ ಕೆರು ಬೆರಳಿನ ತೃಣ ಮಾತ್ರ ಧೂಳಿನ ಕಣ Ahoratra. ಇಂದು Karnataka ಕ್ಕೆ ಮತ್ತೆ ಹುಟ್ಟಿದ ಸೂರ್ಯ ಹಿತಮಿತ್ರ ಪರೀಕ್ಷಿತ್ ತೋಳ್ಪಡೆ ಎನ್ನುವುದು ಸಿದ್ಧವಾಯಿತು ಕಣಪ್ಪಿ. ನೀ ಅನುಮತಿ ಕೊಟ್ಟರೆ ಈ ಒಂದು ತುಣುಕನ್ನು ನಮ್ಮ Ahoratra ಪೇಜಿನಲ್ಲಿ ಈ ಪ್ರೊಫೈಲ್ ಪಿಕ್ಚರ್ನೊಂದಿಗೆ ಹಂಚಿಕೊಳ್ಳಲಾಗುತ್ತದೆ. ಈ ಒಂದು ಅಹೋರಾತ್ರನ ಮಾತಿನೊಂದಿಗೆ ಧನ್ಯವಾದ Ahoratra.